ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತಾರ್ಕ ಪರಿಣಾಮಾದಾಯ ಸಪ್ತಮಿ ರಥಸಪ್ತಮಿ ಅಂತ ಹೇಳಿ, ಅರ್ಕ ಅಂದರೆ ಎಕ್ಕದ ಎಲೆ. ಎಕ್ಕದ ಎಲೆಯನ್ನು ನಾವು ತಲೆ ಮೇಲಿಟ್ಕೊಂಡು ಇವತ್ತು ಸ್ನಾನ ಮಾಡೋದ್ರಿಂದ ಆಯುಷ್ಯಾಭಿವೃದ್ಧಿ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಉಕ್ತವಾಗಿದೆ. ಇವತ್ತಿನ ದಿವಸ ಅರಮನೆ ಮುಂದೆ ಮಹಾರಾಜರು ಹಿಂದಿನಿಂದ ರಥಸಪ್ತಮಿ ದಿನ ಎಲ್ಲ ದೇವರ ದರ್ಶನ ಆಗಲಿ ಅಂತ ಹೇಳಿ ಅನುವು ಮಾಡಿಕೊಟ್ಟಿದ್ದಾರೆ. ಶ್ರೀ ಶ್ವೇತವರಾಹ ಸ್ವಾಮಿ, ಕಿಲ್ಲೆ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ರಮಣ, ಗಾಯತ್ರಿ ಅಮ್ಮನವರು, ಪ್ರಸನ್ನ ಕೃಷ್ಣ ಸ್ವಾಮಿ ಹಾಗೂ ತ್ರಿನೇಶ್ವರ, ಇಷ್ಟು ದೇವರುಗಳು ಅರಮನೆ ಮುಂದೆ ಇವತ್ತು ದರ್ಶನ ಕೊಡ್ತಾ ಇದ್ದಾರೆ. ಅದೇ ರಥಸಪ್ತಮಿ ದಿನ ಇವತ್ತು ಸೂರ್ಯ ಉತ್ತರ ದಿಕ್ಕಿಗೆ ತೇರಲ್ಲಿ ಹೊರಡ್ತಾನೆ. ಅದು ಸಪ್ತ ಅಶ್ವ, ಏಳು ಕುದುರೆಗಳುಳ್ಳ ರಥದಲ್ಲಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತಾನೆ. ಇವತ್ತಿಂದ ಶಾಖ ಜಾಸ್ತಿ.
ಅವ್ನು ಎಲ್ಲಿಗೆ ಬರ್ಬೇಕು, ಎಲ್ಲಿಗೆ ಬರಬಾರ್ದು. ಇಲ್ಲಿ ಬರೋರೆಲ್ಲ ಸಭ್ಯಸ್ಥರು. ಯೋಗ ಮಾಡೋರೆಲ್ಲ ಇರ್ತಾರಲ್ಲ, ಅವರು ಕಾಲು ತುಂಬಿಗಳೆಲ್ಲ ಹೋಗಲ್ಲ.
ಟೇಬಲ್ ಟೇಬಲ್ ಇದೆಯಲ್ಲ.